ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಡಯಾನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಮಳೆ ಅಬ್ಬರ. ನಗರದ ಬಹುತೇಕ ಏರಿಯಾಗಳಲ್ಲಿ ವರುಣಾರ್ಭಟ. ಇತ್ತ ಟ್ರಾಫಿಕ್ ಜಾಮ್ನಿಂದ ಸವಾರರ ಪರದಾಟ. ಬೆಂಗಳೂರು ನಗರದಲ್ಲಿ ಧಾರಾಕಾರ ಮಳೆ. ಇನ್ನೂರ ಐವತ್ತು ರೂಟ್ಗಳಲ್ಲಿ ಬಿಎಂಟಿಸಿ ಸಂಚಾರ ರದ್ದು. ಬಸ್ಗಳು ಸಿಗದೆ ಪ್ರಯಾಣಿಕರ ಪರದಾಟ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಭಾರೀ ಮಳೆ ಸಾಧ್ಯತೆ. ಕರಾವಳಿ ಜಿಲ್ಲೆಗಳಿಗೆ ಎರಡು ದಿನ ಆರೆಂಜ್ ಅಲರ್ಟ್. ಹವಾಮಾನ ಇಲಾಖೆಯಿಂದ ವರುಣಾರ್ಭಟ ಮುನ್ಸೂಚನೆ. ಸಿಲಿಕಾನ್ ಸಿಟಿಯಲ್ಲಿ ರಣಮಳೆ ಅವಾಂತರ. ನಾಳೆ ಮುಖ್ಯಮಂತ್ರಿಯಿಂದ ಬೆಂಗಳೂರು ಸಿಟಿ ರೌಂಡ್ಸ್, ನಂತರ ಸುದ್ದಿಗೋಷ್ಠಿ ನಡೆಸಲಿರುವ ಸಿದ್ದರಾಮಯ್ಯ. ಬಿಜೆಪಿ ಶ್ರೀಮಂತರ ಪರ, ಕಾಂಗ್ರೆಸ್ ಬಡವರ ಪಕ್ಷ. ಸರ್ವ ಪಕ್ಷ ಸಭೆಗೆ ಹೋಗದಿದ್ರೆ ನಾವು ದೇಶದ್ರೋಹಿಗಳ. ಕೇಂದ್ರದ ವಿರುದ್ಧ ರಾಹುಲ್, ಖರ್ಗೆ, ಸಿದ್ದು ಕೀಡಿ ಕೀಡಿ. ಪಟಾಕಿ ಪೋರಿ ಚಿನ್ನದ ಚೋರಿ ನಟಿ ರನ್ಯಾ ರಾವನ್ನ ಮಾರ್ಚ್ ನಾಲ್ಕನೇ ತಾರೀಕು ಬಂಧಿಸಲಾಗಿತ್ತು. ಅದು ಕೂಡ ಅಕ್ರಮವಾಗಿ ಚಿನ್ನವನ್ನ ಸಾಗಣೆ ಮಾಡ್ತಾ ಇದ್ರು ಅನ್ನುವಂತ ಕಾರಣಕ್ಕೆ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಬಂಧಿಸಲಾಗಿತ್ತು. ಇವತ್ತು ಅವರನ್ನ ರಿಲೀಸ್ ಮಾಡಲಾಗತ್ತಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇದೆ. ನಟಿ ರನ್ಯಾ ರಾವ್ ಅಕ್ರಮ ಚಿನ್ನ ಸಾಗಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರನ್ಯಾ ರಾವ್ ಬಿಗ್ ರಿಲೀಫ್ ನೀಡಿದೆ ಕೋರ್ಟ್. ಚಿನ್ನದ ಚೋರಿ ನಟಿ ರನ್ಯಾ ರಾವ್ಗೆ ಜಾಮೀನು ಸಿಕ್ಕಿದೆ. ರನ್ಯಾ ರಾವ್ ಹಾಗೆ ತರುಣ್ ರಾಜ್ ಇಬ್ರಿಗೂ ಕೂಡ ಜಾಮೀನು ಮಂಜೂರಾಗಿರೋದು. ಜಾಮೀನು ಸಿಕ್ಕಿದ್ರು ರನ್ಯಾ ರಾವ್ಗೆ ಬಿಡುಗಡೆಯ ಭಾಗ್ಯ ಇಲ್ಲ. ಕಾಪಿ ಪೋಸಾ ಕಾಯ್ದೆಯಡಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಜಾಮೀನು ಸಿಗುವ ಸಾಧ್ಯತೆಗಳು ಇಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಕೇಸ್ನಲ್ಲಿ ಬೇಲ್ ಸಿಗುವವರೆಗೂ ಕೂಡ ಬಿಡುಗಡೆಯ ಭಾಗ್ಯ ಇಲ್ಲ. ಮುಖ್ಯವಾಗಿ ಕಾಫಿ ಪೋಸಾ ಅಂತ ಹೇಳಿದ್ರೆ ವಿದೇಶ ವಿನಿಮಯ ಸಂರಕ್ಷಣಾ ಹಾಗೂ ಕಳ್ಳ ಸಾಗಾಣಿಕೆ ತಡೆಗಟ್ಟುವಿಕೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಕಾಯ್ದೆ. ವಿದೇಶಿ ವಿನಿಮಯ ಹಾಗೂ ಕಳ್ಳ ಸಾಗಾಣಿಕೆಯಲ್ಲಿ ತೊಡಗಿರುವಂತಹ ಶಂಕಿತ ವ್ಯಕ್ತಿಗಳನ್ನ ಬಂಧನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ನೀಡುವಂತಹ ಒಂದು ಪರಮಾಧಿಕಾರ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ವಿದೇಶಿ ವಿನಿಮಯ ಮತ್ತು ಭದ್ರತೆಗಳನ್ನ ಒಳಗೊಂಡಂತಹ ಹಣಕಾಸು ವಹಿವಾಟವನ್ನ ನಿಯಂತ್ರಣ ಮಾಡುವಂತಹ ಕಾಯ್ದೆ ಅಂತ ಕೂಡ ಹೇಳಲಾಗತ್ತೆ. ಅಂದ್ರೆ ಮುಖ್ಯವಾಗಿ ಕಾಫಿ ಪೋಸಾ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನೀಡುವಂತಹ ಒಂದು ನೀಡುವಂತ ಒಂದು ರೂಲ್ಸ್ ಆಗಿದೆ ಅಂತ ಹೇಳಿದ್ರೆ, ಈಗ ನಟಿ ರನ್ಯಾ ರಾವ್ಗೆ ಜಾಮೀನು ಸಿಕ್ಕಿದ್ರು ಕೂಡ ಅವ್ರನ್ನ ಅಷ್ಟು ಈಸಿಯಾಗಿ ರಿಲೀಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಸುಮಾರು ಎರಡು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿಯಷ್ಟು ನಗದು ಜೊತೆಗೆ ಎರಡು ಪಾಯಿಂಟ್ ಸೊನ್ನೆ ಆರು ಕೋಟಿ ರೂಪಾಯಿಯಷ್ಟು ಚಿನ್ನವನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಇದಾದ ಮೇಲೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲೂ ಕೂಡ ಅವರನ್ನ ಬಂಧಿಸಿರ್ತಾರೆ. ಈಗ ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂತಹ ಒದ್ದಾಟದಲ್ಲಿ ಇದ್ದಾರೆ. ನಟಿ ರನ್ಯಾ ರಾವ್ಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಆರ್ಥಿಕ ಅಪರಾಧಗಳ ಕೋರ್ಟ್ನಿಂದ ಬೇಲ್ ಮಂಜೂರಾಗಿರೋದು. ದೇಶ ಬಿಟ್ಟು ಹೋಗುವಂತಿಲ್ಲ ಅಂತ ಕೋರ್ಟ್ ಷರತ್ತನ್ನ ಕೂಡ ಹಾಕಲಾಗಿದೆ. ಮತ್ತೆ ಇದೇ ರೀತಿಯ ಅಪರಾಧವನ್ನ ಕೂಡ ಎಸಗಬಾರದು ಅನ್ನುವಂತ ಷರತ್ತು ಕೂಡ ಇದೆ. ಎ ಒನ್ ಆರೋಪಿ ನಟಿ ರನ್ಯಾ ರಾವ್, ಎ ಟು ಆರೋಪಿ ತರುಣ್ ರಾಜ್ಗೆ ಜಾಮೀನು ಬಿಡುಗಡೆಯಾಗಿದೆ. ತಲಾ ಇಬ್ಬರ ಶ್ಯೂರಿಟಿ ಎರಡು ಲಕ್ಷ ರೂಪಾಯಿ ಬಾಂಡ್ ಮೇಲೆ ಬೇಲ್ ಸಿಕ್ಕಿದೆ. ನಟಿ ರನ್ಯಾ ರಾವ್ಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿರೋದು. ಯಾವುದೇ ಜಾಮೀನನ್ನ ನೀಡಬೇಕು ಅಂತ ಹೇಳಿದ್ರೆ ಕೋರ್ಟ್ ಕೆಲವೊಂದಷ್ಟು ರೂಲ್ಸ್ ಕಂಡೀಷನ್ಸ್ ಅನ್ನ ಹಾಕತ್ತೆ. ಅದೇ ರೀತಿಯಾಗಿ ಈಗ ಕೋರ್ಟ್ ಏನಂತ ಷರತ್ತು ಹಾಕಿದೆ ಅಂದ್ರೆ, ಯಾವುದೇ ರೀತಿಯಲ್ಲೂ ಯಾವುದೇ ಕಾರಣಕ್ಕೂ ದೇಶವನ್ನ ಬಿಟ್ಟು ಹೋಗೋಂಗಿಲ್ಲ. ಅದೇ ರೀತಿಯ ಅಪರಾಧ ಅಂತ ಹೇಳಿದ್ರೇನು, ಅಕ್ರಮವಾಗಿ ಚಿನ್ನವನ್ನ ಸಾಗಣೆ ಮಾಡೋದು ಅಥವಾ ಪದೇ ಪದೇ ಒಂದು ವಾರದಲ್ಲಿ ಬರೋಬ್ಬರಿ ಮೂರರಿಂದ ನಾಲ್ಕು ಬಾರಿ ಅವರು ದುಬೈ ಪ್ರವಾಸವನ್ನ ಕೂಡ ಕೈಗೊಂಡಿದ್ರು ಅನ್ನೋದು ಕೂಡ ತನಿಖೆಯ ಮೂಲಕ ಗೊತ್ತಾಗಿತ್ತು. ಹಾಗಾಗಿ ಈ ರೀತಿಯಾದಂತಹ ಕೆಲಸಗಳನ್ನ ಕೂಡ ಮಾಡುವಂತಿಲ್ಲ ಅನ್ನುವಂತ ಷರತ್ತುಗಳನ್ನ ಕೂಡ ವಿಧಿಸಿದೆ. ಇನ್ನು ನಟಿ ರನ್ಯಾ ರಾವ್ಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಆರ್ಥಿಕ ಅಪರಾಧಗಳ ಕೋರ್ಟ್ನಿಂದ ಬೇಲ್ ಮಂಜೂರಾಗಿರೋದು. ದೇಶವನ್ನ ಬಿಟ್ಟು ಹೋಗುವಂತಿಲ್ಲ ಅಂತ ಕೋರ್ಟ್ ಷರತ್ತನ್ನ ಹಾಕಿದೆ. ಮತ್ತೆ ಇದೇ ರೀತಿಯ ಅಪರಾಧವನ್ನ ಎಸಗಬಾರದು. ಮುಖ್ಯವಾಗಿ ನಾವು ಕೂಡ ಹೇಳ್ತಾ ಇದ್ವಿ ಅಂದ್ರೆ ಪದೇ ಪದೇ ಬೇರೆ ದೇಶಗಳಿಗೆ ಟ್ರಾವೆಲ್ ಮಾಡೋ ಹಂಗಿಲ್ಲ, ಅದು ಕೂಡ ಕಾರಣವನ್ನ ಕೊಡ್ಬೇಕಾಗತ್ತೆ. ಆದ್ರೆ ಅವರ ತಂದೆಯ ಅಧಿಕಾರವನ್ನ ಬಳಸ್ಕೊಂಡು, ಅದರಲ್ಲೂ ಕಾನ್ಸ್ಟೇಬಲ್ ಅವರ ಕಾನ್ಸ್ಟೇಬಲ್ ಬಸವರಾಜು ಅವರ ಅಧಿಕಾರವನ್ನ ಕೂಡ ದುರುಪಯೋಗ ಪಡಿಸ್ಕೊಂಡು ನಟಿ ರನ್ಯಾ ರಾವ್ ಪದೇ ಪದೇ ದುಬೈಗೆ ಜೊತೆಗೆ ಅಮೆರಿಕಕ್ಕೂ ಕೂಡ ಹೋಗಿ ಬರ್ತಾ ಇದ್ರು. ಹಾಗಾಗಿ ಮತ್ತೆ ಅದೇ ರೀತಿಯ ಕೆಲಸವನ್ನ ಮಾಡುವಂತಿಲ್ಲ ಸದ್ಯದ ಮಟ್ಟಿಗೆ ಈಗ ಕೋರ್ಟ್ ವಿಧಿಸಿರುವಂತಹ ಷರತ್ತುಗಳಿವು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ನಟಿ ರನ್ಯಾ ರಾವ್ ಅವರನ್ನ ಇಷ್ಟು ದಿನವೂ ಕೂಡ ಬಂಧನದಲ್ಲಿ ಇಡಲಾಗಿತ್ತು, ಈಗ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಏನೇನು ಷರತ್ತುಗಳಿವೆ, ಜೊತೆಗೆ ಮತ್ತೆ ಇವ್ರ ಜೊತೆಗೆ ಬೇರೆ ಯಾರ್ಯಾರು ವಾಪಸ್ ಬರ್ತಾ ಇದ್ದಾರೆ ಅಂತ ಜಾಮೀನಿನ ಮೂಲಕ?
ಖಂಡಿತವಾಗ್ಲೂ ಡಯಾನ, ಏನಂದ್ರೆ ಈ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ ಈಗಾಗ್ಲೇ ಏನು ರನ್ಯಾ ರಾವ್ಗೆ ಬೇಲ್ ಸಿಕ್ಕಿರೋದು ಹೌದು, ಆದ್ರೆ ಅವರು ಬಿಡುಗಡೆ ಆಗ್ತಾರೆ ಅನ್ನೋದು ಸುಳ್ಳು. ಯಾಕಂತಂದ್ರೆ ಈಗಾಗ್ಲೇ ಅವ್ರ ಮೇಲೆ ಕಾಫಿ ಪೋಸೋ ಅನ್ನೋ ಒಂದು ಆಕ್ಟ್ ಅನ್ನು ಕೂಡ ಈಗಾಗ್ಲೇ ಡಿ ಆರ್ ಐ ಅಧಿಕಾರಿಗಳು ಕೂಡ ಹಾಕಿರುವಂತದ್ದು. ಸೊ ಹೀಗಾಗಿ ಅವರಿಗೆ ಕೇಸ್ ವಿಚಾರವಾಗಿ ಬೇಲ್ ಸಿಕ್ಕಿದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಆಕ್ಟ್ ವಿಚಾರವಾಗಿ ಎಲ್ಲೂ ಬೇಲ್ ಕೂಡ ಸಿಕ್ಕಿಲ್ಲ.
ಆಕ್ಟ್ ಗೆ ಏನು ಬೇಲ್ ಸಿಗ್ಬೇಕು ಅಂದ್ರೆ ಅವರು ಮತ್ತೆ ಕೋರ್ಟ್ ನಲ್ಲಿ ಫೈಟ್ ಮಾಡ್ಬೇಕಾಗತ್ತೆ, ಕಾನೂನಾತ್ಮಕವಾಗಿ ಫೈಟ್ ಮಾಡ್ಬೇಕಾಗತ್ತೆ. ಸೊ ಹೀಗಾಗಿ ಯಾವ ಒಂದು ವಿಚಾರವಾಗಿ ಅವರು ಮುಂದಿನ ದಿನಗಳಲ್ಲಿ ಫೈಟ್ ಮಾಡಿದ್ರೆ ಮಾತ್ರ ಅವರು ಹೊರಗಡೆ ಬರೋಕೆ ಸಾಧ್ಯ ಆಗತ್ತೆ. ಇಲ್ಲಿ ಕೇವಲ ಆರ್ಥಿಕ ಅಪರಾಧಗಳ ನ್ಯಾಯಾಲಯ ಏನಿದೆ ಅದು ಕೇವಲವಾಗಿ ಅವರಿಗೆ ಒಂದು ಆ ಒಂದು ವಿಚಾರವಾಗಿ ಮಾತ್ರ ಇಲ್ಲಿ ಬೇಲ್ ಅನ್ನ ಸ್ಯಾಂಕ್ಷನ್ ಮಾಡಿರುವಂತದ್ದು. ಅಂದ್ರೆ ಮುಂದಿನ ದಿನಗಳಲ್ಲಿ ಅವರು ಆ ಒಂದು ವಿಚಾರವಾಗಿ ಅಷ್ಟೇ ಅವರು ಇಲ್ಲಿ ಆ ಬೇಲ್ ಸಿಕ್ಕಿರುವಂತದ್ದು. ಆದ್ರೆ ಕಾಫಿ ಪೋಸೋ ಆಕ್ಟ್ ಅನ್ನ ಡಿ ಆರ್ I ಅಧಿಕಾರಿಗಳಿದ್ದಾರೆ ಅವರು ಇಲ್ಲಿ ಹಾಕಿರುವಂತದ್ದು. ಅಂದ್ರೆ ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ ಯಾವುದೇ ಒಬ್ಬ ರೌಡಿ ಶೀಟರ್ಗೆ ಏನು ಒಂದ್ ರೀತಿಯಾಗಿ ಕೋಕಾ ಕಾಯ್ದೆ ಹಾಕ್ತಾರೆ, ಆ ಒಂದು ಕೋಕಾ ಕಾಯ್ದೆಯಲ್ಲಿ ಒಂದು ವರ್ಷವಾಗಿ ಅವರಿಗೆ ಬೇಲ್ ಸಿಗೋದಿಲ್ಲ. ಸೊ ಹೀಗಾಗಿ ಆ ಸಂದರ್ಭದಲ್ಲಿ ಕೂಡ ಅವರು ಬೇಲ್ಗೆ ಅಪ್ಲೈ ಮಾಡೋದಕ್ಕೂ ಕೂಡ ಆಗೋದಿಲ್ಲ, ಅವರಿಗೆ ಬೇಲ್ ಕೂಡ ಸಿಗೋದಿಲ್ಲ, ಬೇಲ್ ರಿಜೆಕ್ಟ್ ಆಗತ್ತೆ. ಒಂದು ವರ್ಷ ಆದ ನಂತರದಲ್ಲಿ ಮಾತ್ರ ಅವರಿಗೆ ಬೇಲ್ ಸಿಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಡಿ ಆರ್ I ಅಧಿಕಾರಿಗಳೆಂದರೆ ಅವರು ಕೂಡ ಇಲ್ಲಿ ಕಾಫಿ ಪೋಸ ಅನ್ನೋ ಒಂದು ಕಾಯ್ದೆಯನ್ನ ಇವ್ರ ಮೇಲೆ ಹಾಕಿರುವಂತದ್ದು. ಸೊ ಸದ್ಯದ ಮಟ್ಟಿಗೆ ಅವರಿಗೆ ಏನು ಚಿನ್ನ ಸಾಗಾಣಿಕೆ ವಿಚಾರವಾಗಿ ಮಾತ್ರ ಇಲ್ಲಿ ಬೇಲ್ ಕೂಡ ಮಂಜೂರಾಗಿರುವಂತದ್ದು. ಆದ್ರೆ ಈಗ ಈ ಒಂದು ವಿಚಾರವಾಗಿ ಕೆಲವೊಂದು ಷರತ್ತುಬದ್ಧ ಜಾಮೀನನ್ನು ಕೂಡ ಈಗಾಗಲೇ ಕೋರ್ಟ್ ಕೂಡ ವಿಧಿಸಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗ ಆಗಿರುವಂತ ಪ್ರಕರಣ ಏನಿದೆ ಅದು ಮತ್ತೆ ಮರುಕಳಿಸಬಾರ್ದು, ಅಂದ್ರೆ ಮತ್ತೆ ಅದು ಆಗ್ಬಾರ್ದು. ಜೊತೆಗೆ ಎರಡು ಲಕ್ಷ ಬಾಂಡ್ ಏನಿದೆ ಅದನ್ನು ಕೂಡ ಏನು ಯಾರು ಕೊಡ್ಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಹೊರದೇಶಗಳಿಗೆ ಅವರು ಟ್ರಾವೆಲ್ ಮಾಡುವಂತಿಲ್ಲ. ಸೊ ಹೀಗಾಗಿ ಕೆಲವೊಂದು ಷರತ್ತುಗಳನ್ನ ಈಗಾಗ್ಲೇ ಸಾಮಾನ್ಯವಾಗಿ ಎಲ್ಲಾ ಕೇಸಲ್ಲೂ ಕೂಡ ಹಾಕೋ ರೀತಿಯಲ್ಲಿ ಅವರಿಗೂ ಕೂಡ ಹಾಕಿ ಈಗಾಗ್ಲೇ ಬೇಲ್ ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. ಆದ್ರೆ ಈಗ ಹೊರಗ್ ಬರ್ತಾರ ಅಂದ್ರೆ ಖಂಡಿತವಾಗ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈಗಾಗ್ಲೇ ಕಾಫಿ ಪೋಸೋ ಏನೋ ಆಕ್ಟ್ ಏನಿದೆ ಅದನ್ನ ಈಗಾಗ್ಲೇ ಹಾಕಿರುವಂತದ್ದು. ಸೊ ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಅವರು ಅದನ್ನ ಫೈಟ್ ಮಾಡ್ಬೇಕಾಗತ್ತೆ. ಹೈಕೋರ್ಟ್ ನಲ್ಲಿ ಅವರು ಡಿ ಆರ್ I ಅಧಿಕಾರಿಗಳು ಏನ್ ಹಾಕಿದ್ದಾರೆ ಅದನ್ನ ಚಾಲೆಂಜ್ ಮಾಡ್ಬೇಕಾಗತ್ತೆ. ಯಾತಕ್ಕೋಸ್ಕರ ನನ್ನ ಮೇಲೆ ಹಾಕಿದ್ದಾರೆ, ಯಾಕಂದ್ರೆ ನನಗೆ ಇದು ಫಸ್ಟ್ ಕೇಸ್ ಆಗಿರುವಂತದ್ದು, ಈ ಹಿಂದೆ ಯಾವುದೇ ರೀತಿಯಾದಂತ ಕೇಸ್ಗಳು ನನ್ನ ಮೇಲೆ ಆಗಿಲ್ಲ, ಇನ್ನು ಮುಂದೆ ಕೂಡ ಈ ರೀತಿಯಾಗಿ ಮಾಡೋದಿಲ್ಲ ಅಂತ ಹೇಳಿ ಅವರು ಅದನ್ನ ಚಾಲೆಂಜ್ ಮಾಡ್ಬೇಕಾಗತ್ತೆ. ಆ ಚಾಲೆಂಜ್ ಮಾಡಿದ ನಂತರದಲ್ಲಿ ಮಾತ್ರ ಅವರಿಗೆ ಸಂಪೂರ್ಣವಾದಂತಹ ಬೇಲ್ ಸಿಗ್ ಸಿಗೋದಕ್ಕೆ ಸಾಧ್ಯವಾಗತ್ತೆ. ಇಲ್ಲ ಅಂದ್ರೆ ಅವ್ರಿಗೆ ಬೇಲ್ ಸಿಗೋದು ಬಹುತೇಕವಾಗಿ ಡೌಟ್ ಅಂತ ಹೇಳ್ಬೋದು. ಈಗ ಸಿಕ್ಕಿರುವಂತಹದ್ದು ಬೇಲ್ ಅಂತಂದ್ರೆ ಕೇವಲ ಅವರು ಚಿನ್ನ ಸಾಗಾಣಿಕೆ ಮಾಡಿರೋದ್ರಲ್ಲಿ ಡಿ ಆರ್ I ಅಧಿಕಾರಿಗಳೆಂದರೆ ಅವ್ರು ಹಾಕಿರುವಂತ ಕೇಸ್ಗೆ ಮಾತ್ರ ಇಲ್ಲಿ ಅವರಿಗೆ ಜಾಮೀನು ಸಿಕ್ಕಿರುವಂತದ್ದು. ಮುಂದಿನ ದಿನಗಳಲ್ಲಿ ಅವರು ಆ ಒಂದು ಆಕ್ಟ್ ನ ವಿರುದ್ಧವಾಗಿ ಹೋರಾಡಬೇಕಾಗತ್ತೆ. ಅದನ್ನ ಅವರು ಚಾಲೆಂಜ್ ಮಾಡಿ ಅದರಲ್ಲಿ ಗೆದ್ರೆ ಮಾತ್ರ ಅವರು ಹೊರಗಡೆ ಬರುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತಾನೆ ಹೇಳ್ಬೋದು ಡಯಾನ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಈ ರೀತಿಯಾದಂತಹ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರೋದು ಇದೆಯಾ? ಜೊತೆಗೆ ಈಗ ಇದು ತುಂಬಾ ಸೂಕ್ಷ್ಮ ಕೇಸ್ ಆಗಿರೋದ್ರಿಂದ ತಲಾ ಇಬ್ಬರ ಶ್ಯೂರಿಟಿ ಕೊಡಬೇಕು ಅಂತ ಹೇಳಿರೋದು, ಯಾರು ಶ್ಯೂರಿಟಿಯನ್ನ ಕೊಡ್ತಾ ಇದ್ದಾರೆ ಅಂತ ಅಜಯ್?
ಆ ಖಂಡಿತವಾಗ್ಲೂ ಈಗ ಇಬ್ಬರು ಯಾರು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ಅಥವಾ ಜಮೀನು ಇರುವಂತವ್ರು ಯಾರು ಆಗಿರ್ಬೋದು, ಅವರು ಇಲ್ಲಿ ಶ್ಯೂರಿಟಿ ಕೊಡ್ಬೇಕಾಗತ್ತೆ. ಆ ಒಂದು ಶ್ಯೂರಿಟಿನ ಕೋರ್ಟ್ ಕೂಡ ಒಪ್ಕೊಳ್ಳುತ್ತೆ. ಆ ನಂತರ ಆ ಒಂದು ವಿಚಾರವಾಗಿ ಅವ್ರಿಗೂ ಕೂಡ ಕೆಲವೊಂದು ಷರತ್ತನ್ನ ವಿಧಿಸತ್ತೆ. ಅವ್ರು ಒಂದು ವೇಳೆ ಸೈನ್ ಮಾಡಿದ್ದು ಇವ್ರು ಏನಾದ್ರು ನೆಕ್ಸ್ಟ್ ಅದನ್ನ ಮೀರಿದ್ದಾರೆ ಅಂದ್ರೆ ಅವ್ರ ಮೇಲೆ ಆಕ್ಷನ್ ಕೂಡ ತಗೊಳ್ಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಕೋರ್ಟ್ ಮಾಡತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರವೂ ಕೂಡ ಹೇಳಿರುವಂತದ್ದು ಎರಡ್ ಲಕ್ಷ ಬಾಂಡ್ ಕೊಡ್ಬೇಕು ಅಂತ ಹೇಳಿ. ಅದರ ಜೊತೆಗೆ ಇನ್ನು ವಿದೇಶಕ್ಕೆ ಹೋಗ್ಬಾರ್ದು, ಮತ್ತೆ ಇಲ್ಲಿ ಹೊರಗಡೆ ಬಂದು ಕೆಲವೊಂದು ವಿಚಾರಗಳೇನಿರುತ್ತೆ ಸಾಕ್ಷಿಗಳನ್ನ ನಾಶ ಮಾಡುವಂತದ್ದಾಗಿರ್ಬೋದು, ಮತ್ತೆ ಆ ಒಂದು ವಿಚಾರವಾಗಿ ಬೇರೆ ಕಡೆ ಮಾತನಾಡುವಂತದ್ದಾಗಿರ್ಬೋದು, ಕೇಸ್ ನಡೆಯುವಂತ ಸಂದರ್ಭದಲ್ಲಿ ಸಾಕಷ್ಟು ಸೂಕ್ಷ್ಮತೆಯಿಂದ ಇರ್ಬೇಕಾಗತ್ತೆ ಯಾರೇ ಒಬ್ರು ಆರೋಪಿಗಳಾಗಿರ್ಬೋದು. ಸೊ ಹೀಗಾಗಿ ಇವೆಲ್ಲವೂ ಕೂಡ ಷರತ್ತುಬದ್ಧವಾದಂತ ಜಾಮೀನೇ ಆಗಿರುತ್ತೆ. ಪ್ರತಿಯೊಬ್ಬ ಆರೋಪಿಗೂ ಕೂಡ ಜಾಮೀನ್ ಕೊಡ್ಬೇಕಾದ್ರೆ ಷರತ್ತುಬದ್ಧ ಜಾಮೀನೇ ಕೊಡುವಂತದ್ದು. ಈಗಾಗ್ಲೇ ಆರು ತಿಂಗಳಿಗೂ ಹೆಚ್ಚು ಕಾಲ ಏನು ರನ್ಯಾರಾವ್ ಕೂಡ ಈಗಾಗ್ಲೇ ಜೈಲಿನಲ್ಲೂ ಕೂಡ ಕಳೆದಿರುವಂತದ್ದು. ಈ ಒಂದು ವಿಚಾರವಾಗಿ ಎಲ್ಲಿ ಜಾಮೀನ್ ಜಾಮೀನ್ ಸಿಗುತ್ತಾ ಅಂತ ಹೇಳಿ ಏನೋ ಮೊದಲೇ ಪ್ಲಾನ್ ಮಾಡಿದಂತಹ ಡಿ ಆರ್ ಐ ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ಈಗಾಗಲೇ ಕಾಫಿ ಪೋಸ ಹಾಕಿರುವಂತದ್ದು. ಒಂದು ವರ್ಷ ಆದ ನಂತರದಲ್ಲಿ ಈಗ ಅವರಿಗೆ ಜಾಮೀನು ಅಲ್ಲಿ ಸಿಗ್ಬೋದು ಅಂತ ಎಲ್ಲ ಚಾನ್ಸಸ್ ಇರುತ್ತೆ. ಅದೇ ಅವರು ಇಲ್ಲಿ ಚಾಲೆಂಜ್ ಮಾಡ್ಬೇಕಾಗತ್ತೆ, ಯಾವ ಕಾರಣಕ್ಕೋಸ್ಕರ ನನ್ನ ಮೇಲೆ ಆ ಒಂದು ಕಾಯ್ದೆಯನ್ನ ಹಾಕಿದ್ರಿ, ನಾನೇನಾದ್ರೂ ಈ ಹಿಂದೆ ಆ ರೀತಿಯಾಗಿ ಮಾಡಿದ್ದು ನಿಮ್ಮ ಹತ್ರ ಪುರಾವೆ ಇದೆಯಾ, ಅಥವಾ ಈ ರೀತಿಯಾಗಿ ಮಾಡೋದಕ್ಕೆ ನಿಮಗೆ ಯಾರಾದ್ರು ಹೇಳಿದ್ರ, ಈ ರೀತಿಯಾಗಿ ಅವರ ಲಾಯರ್ ಅಲ್ಲಿ ಚಾಲೆಂಜ್ ಮಾಡ್ಬೇಕಾಗತ್ತೆ. ಆ ಚಾಲೆಂಜ್ ಅನ್ನ ಅವರು ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ ಜಡ್ಜ್ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.
Okay,
ಆ ನಂತರದಲ್ಲಿ ಅವ್ರಿಗೆ ಜಾಮೀನ್ ಸಿಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುತ್ತೆ. ಸದ್ಯಕ್ಕಂತೂ ಅವರಿಗೆ ಬಿಡುಗಡೆ ಭಾಗ್ಯ ಅನ್ನೋದು ಇಲ್ಲ ಅಂತಾನೆ ಹೇಳ್ಬೋದು. ಡಯಾನ.
thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ವರುಣಾರ್ಭಟ ಶುರುವಾಗಿದೆ. ಸ್ವಲ್ಪ ಬಿಡುವು ಕೊಟ್ಟದ ಮೇಘರಾಜ ಮತ್ತೆ ಅಬ್ಬರಿಸ್ತಾ ಇದ್ದಾರೆ. ನಗರದ ಕೆಲವು ಭಾಗಗಳಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆರಂಭವಾಗಿದೆ. ಸ್ವಲ್ಪ ಬಿಡುವು ಕೊಟ್ಟದ ಮೇಘರಾಜ ಇದೀಗ ಮತ್ತೆ ಅಬ್ಬರಿಸ್ತಾ ಇದ್ದಾನೆ. ನಗರದ ಕೆಲವು ಭಾಗಗಳಲ್ಲಿ ಮಳೆರಾಯನ ಆರ್ಭಟ ತಾರಕಕ್ಕೇರಿದೆ. ಇನ್ನು ಬನಶಂಕರಿ, ಕೆಂಗೇರಿ, ವಿಜಯನಗರ, ವಸಂತನಗರ, ಪದ್ಮನಾಭನಗರ ಸೇರಿದಂತೆ ಬಸವನಗುಡಿಯಲ್ಲೂ ಕೂಡ ಹಲವು ಭಾಗಗಳಲ್ಲಿ ಮಳೆಯಾಗ್ತಾ ಇದೆ. ಜಿಟಿ ಜಿಟಿ ಮಳೆಗೆ ಬೆಂಗಳೂರಿಗರು, ಬೆಂಗಳೂರು ಜನರು ಬೇಸತ್ತು ಹೋಗಿದ್ದಾರೆ. ಇನ್ನು ಮುಖ್ಯವಾಗಿ ಕಳೆದ ಎರಡು ದಿನಗಳಿಂದ ಸುರಿದಂತಹ ಭಾರಿ ರಕ್ಕಸ ಮಳೆಗೆ ಕಂಪ್ಲೀಟ್ ಸಿಲಿಕಾನ್ ಸಿಟಿ ಬೆಂಗಳೂರು ಯಾವ ರೀತಿ ತತ್ತರಿಸಿ ಹೋಗಿದೆ, ಜನರ ಜೀವನ ಯಾವ ರೀತಿ ಅಸ್ತವ್ಯಸ್ತವಾಗಿದೆ, ಕಂಪ್ಲೀಟ್ ಆಗಿ ಇದೇನು ರೋಡ ಅಥವಾ ಕೆರೆನಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಮುಖ್ಯವಾಗಿ ವಾಹನಗಳು ಓಡಾಡಬೇಕಾಗಿರುವಂತಹ ಜಾಗದಲ್ಲಿ ಬೋಟ್ಗಳು ಓಡಾಡ್ತಾ ಇದೆ ಅಂತ ಹೇಳಿದ್ರೆ ನೀವು ಕಲ್ಪಿಸ್ಕೊಳ್ಬೇಕು ಮಳೆರಾಯನ ಆರ್ಭಟ ಎಲ್ಲಿಗೆ ಮುಟ್ಟಿದೆ. ಮುಖ್ಯವಾಗಿ ಪ್ರವಾಹ ಕೂಡ ಅಥವಾ ಪ್ರವಾಹ ಭೀತಿ ಕೂಡ ಎದುರಾಗುವಂತ ಚಾನ್ಸಸ್ ಇದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಮುಖ್ಯವಾಗಿ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಸಾಯಿ ಲೇಔಟ್ ನ ದೃಶ್ಯಾವಳಿಗಳನ್ನ ನೆನಪಿಸ್ಕೊಂಡ್ರಂತೂ ಅಲ್ಲಿನ ಜನರ ಸ್ಥಿತಿಗತಿ ಅಂತೂ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅವರ ಮನೆಗಳಿಗೆ ಜೆಸಿಬಿಯ ಮೂಲಕ ಆಹಾರವನ್ನ, ನೀರನ್ನ ಕೂಡ ಒದಗಿಸಲಾಗ್ತಾ ಇತ್ತು. ಮುಂದುವರೆದು ಕೆಲವೊಂದಷ್ಟು ಅಧಿಕಾರಿಗಳು ಟ್ರ್ಯಾಕ್ಟರ್ನ ಮೂಲಕ ಬಂದು ಸ್ಥಿತಿಗತಿ ಹೇಗಿದೆ ಅಂತ ನೋಡ್ಕೊಂಡು ಹೋದ್ರು. ಇಷ್ಟೆಲ್ಲ ನಡೀತಾ ಇದ್ರು ಇದ್ರ ಮಧ್ಯೆ ಮತ್ತೆ ಮಳೆ ಶುರುವಾಗಿದೆ.
ಮಳೆಗೆ ಗ್ರೇಟರ್ ಬೆಂಗಳೂರು ಅಲ್ಲೋಲ ಕಲ್ಲೋಲವಾಗಿದೆ. ಸಚಿವರ ಸಭಾಧ್ಯಕ್ಷರ ಮನೆಯ ಮುಂಭಾಗ ಕೂಡ ಕೂಡ ಜಲಾವೃತವಾಗಿದೆ. ಏಳು ಮಿನಿಸ್ಟರ್ಸ್ ಕ್ವಾರ್ಟರ್ಸ್ ರಸ್ತೆಯಲ್ಲಿ ನೀರೋ ನೀರು, ಸಂಪೂರ್ಣ ಜಲಾವೃತ. ಇನ್ನು ಸಚಿವರ ಸರ್ಕಾರಿ ನಿವಾಸದ ರಸ್ತೆಯಲ್ಲಿ ಮೂರು ಅಡಿ ನೀರು ನಿಂತ್ಕೊಂಡಿದೆ. ರಸ್ತೆಗಳು ಜಲಾವೃತವಾಗಿದೆ. ಪರಿಣಾಮವಾಗಿ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಜನಸಾಮಾನ್ಯರ ಸ್ಥಿತಿಯಲ್ಲಿರ್ಲಿ, ಹೇಗಿದ್ರು ಕೂಡ ಪ್ರತಿ ವರ್ಷ ಮಳೆಯಾಗತ್ತೆ, ಪ್ರತಿ ವರ್ಷವೂ ಕೂಡ ಅದೇ ರಾಗ ಅದೇ ಹಾಡು, ಮಳೆ ಬರುತ್ತೆ, ಮಳೆ ಮಳೆ ನೀರು ಹೋಗೋದಕ್ಕೆ ಚರಂಡಿ ವ್ಯವಸ್ಥೆನೂ ಇಲ್ಲ, ಮತ್ತೊಂದು ಮಗದೊಂದು. ಆದ್ರೆ ಈಗ ಸಚಿವರ ಮನೆ ಮುಂದೆ ಕೂಡ ಏಳು ಮಿನಿಸ್ಟರ್ಸ್ ಕ್ವಾರ್ಟರ್ಸ್ ರಸ್ತೆಯಲ್ಲೂ ಕೂಡ ಕಂಪ್ಲೀಟ್ ಜಲಾವೃತವಾಗಿದೆ. ಈಗ ಗೊತ್ತಾಗತ್ತೆ ಅದರ ಪ್ರಾಬ್ಲಮ್ ಏನಿರುತ್ತೆ ಅಥವಾ ಹೊರಗಡೆ ಹೋಗೋದಕ್ಕೆ ಯಾವ ರೀತಿ ಪರದಾಟವನ್ನ ಅನುಭವಿಸಬೇಕು ಅಂತ. ಇಷ್ಟು ದಿನಗಳ ಕಾಲ ಜನರು ನಮ್ಮ ಸಮಸ್ಯೆಯನ್ನ ಆಲಿಸಿ ನಮ್ಮ ಸ್ಥಾನದಲ್ಲೂ ನಿಂತ್ಕೊಂಡು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರೆ ಮೀನಾಮೇಷ ಎಣಿಸ್ತಿದ್ರಲ್ಲ, ಈಗ ಅವ್ರ ಮನೆ ಮುಂದೆ ಕೂಡ ಸರ್ಕಾರಿ ನಿವಾಸಗಳ ಮುಂದೆ ಕೂಡ ರಸ್ತೆಗಳಲ್ಲಿ ಮೂರು ಅಡಿ ನೀರು ನಿಂತಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರೆ ಕಂಪೂ ಕಂಪ್ಲೀಟ್ ಆಗಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮೊಣಕಾಲಿನವರೆಗೂ ಕೂಡ ನೀರು ಬರ್ತಾ ಇದೆ. ವಾಹನ ಸವಾರರಂತೂ ಎಲ್ಲಿ ಉಬ್ಬು ತಗ್ಗುಗಳಿದೆ, ಎಲ್ಲಿ ಗುಂಡಿಗಳಿದೆ ಏನು ಗೊತ್ತಾಗ್ತಾ ಇಲ್ಲ. ಮುಂದುವರೆದು ಇತ್ತೀಚೆಗೆ ಅಥವಾ ಬೆಳಗಿನ ಪ್ರಕರಣಗಳನ್ನ ನೋಡ್ತಾ ಹೋಗೋದಾದ್ರೆ ಗಿರಿನಗರದಲ್ಲಾಗಿರಬಹುದು, ಪದ್ಮನಾಭನಗರದಲ್ಲೂ ಕೂಡ ಬೃಹದಾಕಾರದ ಮರಗಳು ಉರುಳಿ ಬೀಳ್ತಾ ಇದೆ. ಇದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ಕರೆಂಟ್ ವೈರ್ಗಳು ಕೂಡ ಹರಿತಾ ಇರುವಂತಹ ನೀರಿಗೆ ಬಿದ್ದು ಕರೆಂಟ್ ಶಾಕ್ ಹೊಡೆಯುವಂತಹ ಸಂದರ್ಭಗಳು ಕೂಡ ಎದುರಾಗತ್ತೆ. ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಕೂಡ ಅಲ್ಲಿನ ಜನಪ್ರತಿನಿಧಿಗಳಾಗಿರಬಹುದು, ಎಂ ಎಲ್ ಎಗಳಾಗಿರಬಹುದು, ಶಾಶ್ವತ ಪರಿಹಾರವನ್ನ ಇಲ್ಲಿವರೆಗೂ ಕೂಡ ಘೋಷಣೆ ಮಾಡ್ತಾ ಇಲ್ಲ. ರಸ್ತೆಗಳು ಕೂಡ ಕಂಪ್ಲೀಟ್ ಆಗಿ ಜಲಾವೃತವಾಗ್ತಾ ಇದೆ. ಓಡಾಡದಿರ್ಲಿ, ಕೆಲವೊಂದಷ್ಟು ಕಂಪನಿಗಳಂತೂ ಮನೆಯಲ್ಲೇ ಕುಳಿತುಕೊಂಡು ಕೆಲಸ ಮಾಡಿ ಅನ್ನೋದನ್ನ ಘೋಷಣೆ ಮಾಡಿದೆ. ಇನ್ನು ಶಾಲಾ ಕಾಲೇಜುಗಳಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ, ಸಮಸ್ಯೆ ಕೂಡ ಉಲ್ಬಣ ಆಗ್ತಾ ಇದೆ. ಮಳೆಯ ರಭಸಕ್ಕೆ ಕೆಂಗೇರಿಯ ಗುರುಕುಲ ಆಶ್ರಮ ನಲುಗಿ ಹೋಗ್ತಾ ಇದೆ. ಮಕ್ಕಳು ಮಲಗಿದ್ದ ವೇಳೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆಯ ರಭಸಕ್ಕೆ ನಲುಗಿ ಹೋಗಿದೆ ಆಶ್ರಮ. ಕೆಂಗೇರಿಯ ಗುರುಕುಲ ಆಶ್ರಮಕ್ಕೆ ಮಳೆಯ ನೀರು ನುಗ್ಗಿದೆ, ಅವಾಂತರವೇ ಸೃಷ್ಟಿಯಾಗಿದೆ. ಮಕ್ಕಳು ಮಲಗಿದ್ದಂತಹ ವೇಳೆ ಮಳೆಯ ನೀರು ನುಗ್ಗಿ ಅವಾಂತರವೇ ಕ್ರಿಯೇಟ್ ಆಗೋಗಿದೆ. ಕೂಡಲೇ ಬೇರೆ ಕಟ್ಟಡಕ್ಕೆ ಮಕ್ಕಳನ್ನ ಸಿಬ್ಬಂದಿ ವರ್ಗದವರು ಸ್ಥಳಾಂತರ ಮಾಡಿದ್ದಾರೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಮಕ್ಕಳಿರುವಂತಹ ಆಶ್ರಮದಲ್ಲಿ ಈ ಘಟನೆ ನಡೆದಿರೋದು. ಇನ್ನು ಮನೆಗಳಲ್ಲೂ ಕೂಡ ಕಂಪ್ಲೀಟ್ ಆಗಿ ಸುರಿದಂತಹ ಮಳೆಯ ಕೆಸರು ನೀರು ನುಗ್ತಾ ಇದೆ. ಮುಂದುವರೆದು ಈಗ ಆಶ್ರಮದ ಒಳಗೂ ಕೂಡ ಮಳೆ ನೀರು ನುಗ್ಗಿರೋದು. ಆಶ್ರಮದಲ್ಲಿ ಸುಮಾರು ನಲವತ್ತು ಮಕ್ಕಳಿದ್ರು, ಮಲ್ಕೊಂಡಿದ್ರು. ಇಂತಹ ಸಂದರ್ಭದಲ್ಲಿ ಏಕಾಏಕಿ ಮಳೆ ನೀರು ನುಗ್ಗಿದೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕಂಪ್ಲೀಟ್ ಆಗಿ ಮೊಣಕಾಲಿನ ಉದ್ದದವರೆಗೂ ನೀರು ಬರ್ತಾ ಇದೆ. ಅದನ್ನ ಹೊರಗಡೆ ತೆಗೆದು ಹಾಕ್ತೀವಿ ಅಂತ ಹೇಳಿದ್ರು ಅದು ಹರ್ಕೊಂಡು ಹೋಗುವಂತ ಪರಿಸ್ಥಿತಿಯಲ್ಲಿ ಅಥವಾ ಯಾವ್ದಾದ್ರೂ ಚರಂಡಿಯೋ ಅಥವಾ ತಗ್ಗು ಪ್ರದೇಶವೋ ಇಲ್ಲದೆ ಇರೋ ಕಾರಣಕ್ಕೆ ಈ ಎಲ್ಲ ಸಮಸ್ಯೆಗಳು ಎದುರಾಗಿರುವುದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಕೆಂಗೇರಿಯ ಗುರುಕುಲ ಆಶ್ರಮ. ಮಕ್ಕಳು ಕೂಡ ಮಲ್ಕೊಂಡಿದ್ರು, ನಲವತ್ತು ಜನ ಮಕ್ಕಳಿದ್ರು. ಇಂತಹ ಸಂದರ್ಭದಲ್ಲಿ ಏಕಾಏಕಿ ಕೆಸರುಮಯ ಮಳೆ ನೀರು ನುಗ್ಗಿದೆ. ಮಲ್ಕೊಂಡಿರುವಂತಹ ಸಂದರ್ಭ ಅದು. ಮಕ್ಕಳನ್ನೆಲ್ಲ ಬೇರೆ ಕಡೆಗೆ ಸ್ಥಳಾಂತರಿಸಲಾಗಿದೆ. ಅಂದ್ರೆ ಇದೇ ರೀತಿಯಾದಂತಹ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಕೂಡ ಆಗ್ಬೋದು. ಯಾಕಂದ್ರೆ ಈಗಲೂ ಕೂಡ ಮಳೆ ಬರ್ತಾ ಇರೋದ್ರಿಂದ ಹಾಗಾಗಿ ಸೂಕ್ತ ಕ್ರಮವನ್ನ ಆಡಳಿತ ವರ್ಗದವರು ಮಾಡಬೇಕಾಗತ್ತೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೀರಿನಲ್ಲಿ ಬಿಎಂಟಿಸಿ ಬಸ್ಗಳು ಕೂಡ ಕೆಟ್ಟು ನಿಲ್ತಾ ಇದೆ. ಬೆಂಗಳೂರು ನಗರದಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆ ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಸುಗಳು. ಇನ್ನೂರ ಐವತ್ತು ರೂಟ್ಗಳಲ್ಲಿ ಬಿಎಂಟಿಸಿ ಬಸ್ಗಳ ಸಂಚಾರ ಕೂಡ ರದ್ದಾಗಿದೆ. ಬಿಎಂಟಿಸಿ ಬಸ್ಗಳು ಸಿಗದೆ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಬೆಂಗಳೂರು ನಗರದಲ್ಲಿ ಧಾರಾಕಾರ ಮಳೆ ಬರ್ತಾ ಇದೆ. ಕಂಪ್ಲೀಟ್ ಆಗಿ ಚಿತ್ರಣವೇ ಬದಲಾಗಿ ಹೋಗಿದೆ. ಒಂದ್ ಕಡೆ ವೆಹಿಕಲ್ ವೆಹಿಕಲ್ ಅಲ್ಲಾದ್ರೂ ಹೋಗೋಣ, ಪರ್ಸನಲ್ ವೆಹಿಕಲ್ ಹೋಗೋಣ ಅಂತ ಹೇಳಿದ್ರೆ ಮೊಣಕಾಲುದ್ದ ನೀರು ಅಥವಾ ಗುಂಡಿಗಳಲ್ಲಿದೆ, ಏನು ಕೂಡ ಗೊತ್ತಾಗೋದಿಲ್ಲ. ಅಥವಾ ಬೇರೆ ಎಲ್ಲೋ ಹೂಳು ತುಂಬಿಕೊಂಡಿದ್ರು ಗೊತ್ತಾಗೋದಿಲ್ಲ, ಅಲ್ಲಲ್ಲೇ ಬಿದ್ದು ಹೋಗುವಂತ ಪರಿಸ್ಥಿತಿ. ಅಥವಾ ಮೆಟ್ರೋದಲ್ಲಾದ್ರೂ ಬೇಗ ಚಲಾವಣೆ ಮಾಡ್ಕೊಂಡು ಅಥವಾ ಸಂಚಾರ ಮಾಡ್ಕೊಂಡು ಹೋಗೋಣ ಅಂತ ಬಂದ್ರು ಕೂಡ ಕ್ರಾಸ್ ಮಾಡ್ಕೊಂಡೇ ಬರ್ಬೇಕಾಗತ್ತೆ ರೋಡನ್ನ. ಮುಂದುವರೆದು ಈಗ ಬಿಎಂಟಿಸಿ ಬಸ್ಗಳು ಕೂಡ ನೀರ್ನಲ್ಲಿ ಅಲ್ಲಲ್ಲಿ ಕೆಟ್ಟು ನಿಲ್ತಾ ಇದೆ. ಹೀಗಾಗಿ ಪ್ರಯಾಣಿಕರು ಯಾರು ಬಿಎಂಟಿಸಿ ಬಸ್ಸನ್ನೇ ನಂಬಿರ್ತಾರೆ, ಬಿಎಂಟಿಸಿ ಬಸ್ನ ಮೂಲಕವೇ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ತುಂಬಾ ತೊಂದರೆ ಆಗ್ತಾ ಇರೋದು. ಈಗಾಗಲೇ ಬಿಎಂಟಿಸಿ ಬಸ್ಗಳು ಸಿಗ್ತಾ ಇಲ್ಲ, ಅಲ್ಲಲ್ಲಿ ಕೆಟ್ಟು ನಿಲ್ತ್ಕೊಳ್ತಾ ಇದೆ. ಹಾಗಾಗಿ ಜನರು ಕೂಡ ಪರದಾಡುವ ಪರಿಸ್ಥಿತಿ ಎದುರಾಗಿರೋದು. ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಇನ್ನು ಮುಂಗಾರು ಪೂರ್ವ ಮಳೆ ಬರ್ತಾ ಇರೋದು, ಮುಂಗಾರು ಮಳೆ ಕೂಡ ಶುರುವಾಗಿಲ್ಲ. ಈಗಲೇ ಈ ರೀತಿಯ ಅಧ್ವಾನಗಳಾಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಮಳೆಗಾಲ ಶುರುವಾಗುತ್ತೆ. ಪರಿಸ್ಥಿತಿ ಏನು? ಈಗಾಗಲೇ ಕೈ ಮೀರಿ ಹೋಗ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಚಿತ್ರಣಗಳನ್ನ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ನಡೆದಾಡೋದಕ್ಕೂ ಆಗ್ತಾ ಇಲ್ಲ, ಈ ಕಡೆ ಬಸ್ನಲ್ಲೂ ಹೋಗೋದಕ್ಕಾಗ್ತಾ ಇಲ್ಲ, ಮೆಟ್ರೋನ ರೀಚ್ ಮಾಡೋದಕ್ಕಾಗ್ತಾ ಇಲ್ಲ. ಕಂಪ್ಲೀಟ್ ಬೆಂಗಳೂರು ಬೆಂದು ಹೋಗ್ತಾ ಇದೆ, ನಲುಗಿ ಹೋಗ್ತಾ ಇದೆ. ನೀರ್ನಲ್ಲಿ ಅಲ್ಲಲ್ಲಿ ಬಿಎಂಟಿಸಿ ಬಸ್ಗಳು ಕೂಡ ಕೆಟ್ಟು ನಿಂತಿದೆ. ಇನ್ನು ಜನರು ಕೂಡ ಬಸ್ ಈಗ ಬರುತ್ತೆ ಆಗ ಬರುತ್ತೆ ಅಂತ ಕಾಯ್ತಾ ನಿಂತ್ಕೊಂಡಿದ್ದಾರೆ. ಆದ್ರೆ ಬಸ್ಸಿನ ಸ್ಥಿತಿಯಂತೂ ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬೆಂಗಳೂರಿನಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ, ಒಂದು ಕಡೆ ಬಿಎಂಟಿಸಿ ಬಸ್ಗಳು ಅಲ್ಲಲ್ಲಿ ಕೆಟ್ಟು ನಿಲ್ತಾ ಇದೆ, ಜನರಿಗೂ ಕೂಡ ಸಮಸ್ಯೆಯಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಷ್ಟು ಜನ ಈಗಾಗಲೇ ನೋಡ್ಬೋದು, ಕಳೆದ ಎರಡು ದಿನಗಳಿಂದ ಕೂಡ ಸುರಿದಂತ ಭಾರಿ ಮಳೆಗೆ ಎಲ್ಲೋ ಒಂದ್ ಕಡೆ K S R T C B M T C ಬಸ್ಗಳು ಅರ್ಧದಲ್ಲೇ ರಸ್ತೆ ಮಧ್ಯದಲ್ಲೇ ನಿಲ್ತಾ ಇರುವಂತದ್ದು. ಯಾಕಂದ್ರೆ ಇಂಜಿನ್ಗೆ ನೀರು ಹೋಗ್ಬಿಟ್ಟು, ಯಾಕಂದ್ರೆ ಮೂರು ಅಡಿ ನಾಲ್ಕು ಅಡಿ ರಸ್ತೆ ನೀರು ನಿಂತಿರೋ ಹಿನ್ನೆಲೆಯಲ್ಲಿ ಇಂಜಿನ್ಗೆ ನೀರು ಹೋಗ್ಬಿಟ್ಟು ಎಲ್ಲೋ ಒಂದ್ ಕಡೆ ಅದು ವೆಹಿಕಲ್ಗಳು ಅಲ್ಲೇ ನಿಲ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಸಾರ್ವಜನಿಕರು ಕೂಡ ತಮ್ಮ ಟೂ ವೀಲರ್ ಹೋಗೋದಕ್ಕೆ ಆಗದೆ ಇರೋ ಕಾರಣ B M T C bus ಅವಲಂಬಿಸುತ್ತದೆ. ಯಾಕಂದ್ರೆ ಬೆಂಗಳೂರಿನ ಜೀವನಾಡಿ ಅಂದ್ರೆ B M T C bus. ಆ B M T C bus ಕೂಡ ಇವಾಗ ಎಲ್ಲೋ ಒಂದ್ ಕಡೆ ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಬಸ್ಗಳು ಈಗಾಗಲೇ ಗ್ಯಾರೇಜ್ ಅಲ್ಲಿ ಬಿದ್ದಿರುವಂತದ್ದು, ಮತ್ತೆ ಕೆಲವು ಸುಮಾರು ಮೂವತ್ತು ನಲವತ್ತು ಬಸ್ಗಳು ಬೆಂಗಳೂರಿನ ಇಡೀ ರಸ್ತೆಗಳಲ್ಲೇ ಒಂದು ರೀತಿಯಲ್ಲಿ ಕೆಟ್ಟು ನಿಂತಿರುವಂತದ್ದು. ಆದ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಬೆಂಗಳೂರು ಜನರಿಗೆ ಒಂದು ರೀತಿಯಲ್ಲಿ B M T C bus ಕೈ ಕೊಡ್ತು, ಎಲ್ಲೋ ಒಂದ್ ಕಡೆ ಜೀವನ ಮಾಡೋದಕ್ಕೂ ಕಷ್ಟ ಆಗ್ತಿದೆ, ಅಂದ್ರೆ ಕೆಲಸಕ್ಕೆ ಹೋಗೋದಕ್ಕೂ ಕಷ್ಟ ಆಗ್ತಿದೆ ಅಂತ ಕೂಡ ಈಗಾಗಲೇ ಆರೋಪ ಮಾಡ್ತಿರುವಂತದ್ದು. ಈಗ ನಾವು ಏನು ಒಂದು ಬಿ ಎಂ ಟಿ ಸಿ ಅಧಿಕಾರಿಗಳು ಕೂಡ ಮಾಹಿತಿ ಪಡೆದಿರುವಂತೆ, ಏನು ಬಿ ಎಂ ಟಿ ಸಿ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಏನೋ ಒಂದು ಸುಮಾರು ಒಂದು ಇನ್ನೂರು ಇನ್ನೂರ ಐವತ್ತು ರೂಟ್ಗಳನ್ನ ಈಗಾಗಲೇ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಕೂಡ ಮಾಹಿತಿ ಕೊಟ್ಟಿರುವಂತದ್ದು. ಯಾಕಂದ್ರೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಬಸ್ಗಳು ಈಗಾಗಲೇ ಮಳೆ ಹಿನ್ನೆಲೆಯಲ್ಲಿ ಮಳೆಯಲ್ಲಿ ನೆಂದ್ಬಿಟ್ಟು ಅಂದ್ರೆ ಇಂಜಿನ್ಗೆ ನೀರು ಹೋಗ್ಬಿಟ್ಟು ಒಂದು ರೀತಿ ಕೆಟ್ಟು ನಿಂತಿದೆ ಅಂತ ಕೂಡ ಮಾಹಿತಿ ಕೊಟ್ಟಿರುವಂತದ್ದು. ಡಯಾನ,
ಇದಕ್ಕೆ ಸಂಬಂಧಪಟ್ಟಂತೆ ಆಲ್ಟರ್ನೇಟಿವ್ ಬಸ್ಗಳನ್ನ ಏನಾದ್ರೂ ಬಿಡುಗಡೆ ಮಾಡ್ತಾರಾ ಬಿಎಂಟಿಸಿ ಅವರು ಅಂತ ಮಹೇಶ್?
ಏನೋ ಸದ್ಯದ ಮಟ್ಟಕ್ಕೆ ಅಧಿಕಾರಿಗಳು ಕೊಟ್ಟಿರೋ ಮಾಹಿತಿ ಪ್ರಕಾರ ಸದ್ಯಕ್ಕೆ ಯಾವುದು ಬಸ್ಸಿಲ್ಲ. ಯಾಕಂದ್ರೆ ಈಗಾಗಲೇ ಬಸ್ಗಳು ಕೂಡ ಕಮ್ಮಿ ಇದೆ, ಬಸ್ಗಳಿಗೆ ನಾವು ಆಲ್ಟರ್ನೇಟಿವ್ ಕೊಡೋದಕ್ಕಾಗಲ್ಲ. ಆದ್ರೆ ಜನ ಒಂದ್ ರೀತಿಯಲ್ಲಿ ನಾವು ಬಸ್ ರೆಡಿ ಮಾಡೋರು ಕೂಡ ಕಾಯ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಅವ್ರು ಹೇಳಿಕೆ ಕೊಟ್ಟಿರುವಂತದ್ದು. ಡಯಾನ.
ಧನ್ಯವಾದಗಳು ಮಹೇಶ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಬಿಎಂಟಿಸಿ ಬಸ್ಸನ್ನೇ ಏನು ಅವಲಂಬಿಸಿರ್ತಾರೆ, ಡಿಪೆಂಡ್ ಆಗಿರ್ತಾರೆ, ಅಂತಹ ಪ್ರಯಾಣಿಕರಿಗೆ ನಿಜಕ್ಕೂ ಕೂಡ ಇದು ಶಾಕಿಂಗ್ ಸುದ್ದಿ. ಸುಮಾರು ಇನ್ನೂರ ಐವತ್ತು ರೂಟ್ಗಳಲ್ಲಿ ಬಿಎಂಟಿಸಿ ಬಸ್ಗಳ ಸಂಚಾರ ಕೂಡ ರದ್ದಾಗಿದೆ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಕರಾವಳಿ ಜಿಲ್ಲೆಗಳಿಗೆ ಎರಡು ದಿನ ಆರೆಂಜ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿದೆ. ನಂತರದ ನಾಲ್ಕು ದಿನ ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಉತ್ತರ ದಕ್ಷಿಣ ಒಳನಾಡಿನಲ್ಲಿ ಎರಡು ದಿನ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವುದು. ಬೆಂಗಳೂರಿನಲ್ಲಿ ಇನ್ನೂ ಎರಡು ದಿನ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ ಸೇರಿದಂತೆ ಬೆಳಗಾವಿ, ಧಾರವಾಡ, ಹಾವೇರಿ, ಬಳ್ಳಾರಿ, ಕೊಡಗು ಈ ಕಡೆ ಎಲ್ಲ ಕೂಡ ಮಳೆ ಆಗತ್ತೆ. ಈಗ ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲೂ ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿತ್ತು. ಅಂದ್ರೆ ಯೆಲ್ಲೋ ಅಲರ್ಟ್ ಅನ್ನ ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ ಘೋಷಣೆ ಮಾಡಿರ ಮಾಡಿದ್ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪದೇ ಪದೇ ಮಳೆ ಕೂಡ ಬರ್ತಾ ಇದೆ, ಎಲ್ಲೂ ಕೂಡ ಮಳೆ ನಿಂತು ಹೋಗುವಂತ ಲಕ್ಷಣಗಳು ಮಾತ್ರ ಕಾಣಿಸ್ತಾ ಇಲ್ಲ. ಈಗ ಚಾಮರಾಜನಗರ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರದಲ್ಲೂ ಕೂಡ ಮಳೆ ಆಗತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ಎರಡು ದಿನ ಭಾರಿ ಮಳೆಯಾಗುತ್ತೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಹಾವೇರಿ, ಬಳ್ಳಾರಿ, ಹಾಸನ್, ಕೊಡಗು ಹಾಗೆ ಶಿವಮೊಗ್ಗ, ಚಿಕ್ಕಮಗಳೂರಿನಲ್ಲೂ ಕೂಡ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗೆ ಚಾಮರಾಜನಗರ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಅಲರ್ಟ್ಗಳನ್ನ ಗಣನೀಯಕ್ಕೆ ತೆಗೆದುಕೊಂಡು ಜನರು ಕೂಡ ಆದಷ್ಟು ಮನೆಯಲ್ಲೇ ಇರೋದಕ್ಕೆ ಸಾಧ್ಯವಾ ಸಾಧ್ಯವಾಗುವಂತೆ ನೀವು ಕೂಡ ನೋಡ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಈಗಾಗಲೇ ರಸ್ತೆ ಬದಿಯಲ್ಲಿರುವಂತಹ ಮರ ಮರಗಳು ಕೂಡ ಬೀಳ್ತಾ ಇದೆ, ಜೊತೆಗೆ ನೀರು ಕೂಡ ಅಧಿಕ ಪ್ರಮಾಣದಲ್ಲಿ ಹರಿತಾ ಇರೋದ್ರಿಂದ ಮುಂಜಾಗ್ರತಾ ಕ್ರಮಗಳನ್ನ ನೀವು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಸಿಲಿಕಾನ್ ಸಿಟಿಯಲ್ಲಿ ರಣಮಳೆ ಆಗ್ತಾ ಇದೆ. ಈ ಅವಾಂತರದಿಂದ ನಾಳೆ ಬೆಂಗಳೂರು ಸಿಟಿ ರೌಂಡ್ಸ್ ಆಗ್ತಾರೆ ಸಿಎಂ ಸಿದ್ದರಾಮಯ್ಯ. ಮಳೆ ಹಾನಿಗೊಳಗಾದ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನ ನೀಡ್ತಾರೆ. ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವರು ಹಾಗೆ ಶಾಸಕರು ಕೂಡ ಸಾಥ್ ಕೊಡ್ತಾರೆ. ಇನ್ನು ಸಿಟಿ ರೌಂಡ್ಸ್ ಆದ್ಮೇಲೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರೆಸ್ ಮೀಟ್ ಕರೀತಾರೆ, ಮಾತನಾಡ್ತಾರೆ. ಮುಖ್ಯವಾಗಿ ಇವತ್ತು ಕೈ ಸರ್ಕಾರಕ್ಕೆ ಎರಡು ವರ್ಷ ಸಂಪೂರ್ಣವಾದಂತಹ ಸಾಧನಾ ಸಮಾವೇಶವನ್ನ ವಿಜಯನಗರದ ಹೊಸಪೇಟೆಯಲ್ಲಿ ನಡೆಸ್ತಾ ಇದ್ದಾರೆ. ಆದ್ರೆ ಸಿಲಿಕಾನ್ ಸಿಟಿ ಬೆಂಗಳೂರಿನ ಪರಿಸ್ಥಿತಿ ಏನು? ಒಂದಿನ ಆದ್ರೂ ಫೀಲ್ಡ್ಗೆ ಬಂದು ನೋಡಿದ್ದಾರೆ ಸಿಎಂ ಸಿದ್ದರಾಮಯ್ಯ? ಖಂಡಿತವಾಗ್ಲೂ ಇಲ್ಲ. ಆದ್ರೆ ನಿನ್ನೆ ಡಿಸಿಎಂ ಡಿ ಕೆ ಶಿವಕುಮಾರ್ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ವಿಡಿಯೋ ಕಾನ್ಫರೆನ್ಸ್ ನ ಮೂಲಕ ಬೆಂಗಳೂರು ಹೇಗಿದೆ ಅನ್ನೋದರ ಕುರಿತಾಗಿ ಕೆಲವೊಂದಷ್ಟು ಸಭೆಯನ್ನ ನಡೆಸಿದ್ರು. ಇನ್ನು ಕಾಂಗ್ರೆಸ್ ಬಡವರ ಪರ, ಬಿಜೆಪಿ ಶ್ರೀಮಂತರ ಪರ. ಸಮಾವೇಶದಲ್ಲಿ ಈಗ ಈಗಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕಿಡಿಕಾರಿರುವುದು. ಒಂದು ಲಕ್ಷ ಬಡ ಕುಟುಂಬಗಳಿಗೆ ಭೂಮಿಯ ಹಕ್ಕು ಪತ್ರ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಮಾತುಗಳನ್ನಾಡಿರೋದು. ಡಿಜಿಟಲ್ ಆಗಿದ್ರಿಂದ ಬಡವರು ದಾಖಲೆಯನ್ನ ಪಡೆದುಕೊಳ್ಬಹುದು ಅನ್ನುವಂತ ಮಾಹಿತಿ ಕೊಟ್ಟಿದ್ದಾರೆ. ಯಾವಾಗ ಬೇಕಾದ್ರೂ ಭೂ ದಾಖಲೆಯನ್ನ ಪಡೆಯೋದಕ್ಕೆ ಸಹಾಯವನ್ನ ಮಾಡ್ತೀವಿ. ಐವತ್ತು ಸಾವಿರ ಬಡ ಕುಟುಂಬದವರ ಕೈಗೆ ಹಕ್ಕುಪತ್ರ ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ. ಆರು ತಿಂಗಳಲ್ಲಿ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ಕೂಡ ರಾಹುಲ್ ಗಾಂಧಿ ನೀಡಿದ್ದಾರೆ. ಇದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿ, ಇದನ್ನ ಈಡೇರಿಸಿದ್ದೀವಿ ಅಂತ ಕೂಡ ಹೇಳಿರೋದು ಸಾಧನ ಸಮಾವೇಶದಲ್ಲಿ.
दलित आदिवासी हैमलेट्स को रेवेन्यू विलेज माना ही नहीं जाता था।
ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು, ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ.
ये लोग गांव में रहते थे मगर इनको कोई हक नहीं मिलते।
ಆ ಗ್ರಾಮಗಳಲ್ಲಿದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ.
इसमें हर जात के लोग थे, हर धर्म के लोग थे।
ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು, ಪ್ರತಿ ಧರ್ಮದ ಜನ ಇದ್ರು.
इनको मालिकाना हक नहीं था, इनकी प्रॉपर्टी राइट्स नहीं थी, इनको सरकार की कोई फैसिलिटी नहीं मिलती थी।
ಇವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರ್ಲಿಲ್ಲ, ಸರ್ಕಾರ ಕೊಡಂತ ಸೌಲಭ್ಯಗಳಿರ್ಲಿಲ್ಲ, ಹಕ್ಕು ಪತ್ರಗಳು ಅವ್ರ ಕೈಯಲ್ಲಿರ್ಲಿಲ್ಲ.
सालों से ये परिवार जमीन उस जमीन पे रह रहे थे,
ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು, ಆದ್ರೆ ಸಾಕ್ಷಿ ಆಧಾರಗಳಿರ್ಲಿಲ್ಲ.
मगर उनको अपनी ही जमीन का अधिकार नहीं था।
ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ.
और ये मामला मैंने कांग्रेस पार्टी के सीनियर नेताओं से उठाया।
ಈ ಒಂದು
ಬಿಜೆಪಿಯವರು ನಮ್ಮ ಬಗ್ಗೆ ಟೀಕೆಗಳನ್ನ ಮಾಡ್ತಾರೆ, ಟೀಕೆಗಳು ಸಾಯತ್ತೆ, ನಮ್ಮ ಕೆಲಸಗಳು ಉಳಿಯತ್ತೆ ಅಂತ ಸಾಧನಾ ಸಮಾವೇಶದಲ್ಲಿ ಬಿಜೆಪಿ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಟೀಕೆಗಳು ಸಾಯತ್ತೆ, ನಮ್ಮ ಕೆಲಸಗಳು ಉಳಿತವೆ. ಈಗಂತ ಸಾಧನಾ ಸಮಾವೇಶದಲ್ಲಿ ಬಿಜೆಪಿಯ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಉದ್ಯೋಗ ಹೆಚ್ಚಳಕ್ಕೆ ನಾವು ಕ್ರಮವನ್ನ ಕೈಗೊಂಡಿದ್ದೇವೆ, ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ರು. ಹಾಗೆ ನಾವು ಉತ್ತಮವಾದ ಆಡಳಿತವನ್ನ ಕೂಡ ಕೊಡ್ತಾ ಇದ್ದೀವಿ. ಎಲ್ಲ ಬೆಳವಣಿಗೆ ಏನಿದೆ ಇದನ್ನ ವಿರೋಧ ಪಕ್ಷದವ್ರಿಗೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ, ಅವರು ಟೀಕೆ ಮಾಡ್ಲಿ, ನಾವು ಕೆಲಸವನ್ನ ಮಾಡ್ತೀವಿ ಅಂತ ಸಾಧನಾ ಸಮಾವೇಶದಲ್ಲಿ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ನೀಡಿದ್ರು.
ಪಕ್ಷದವರು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಅವರು ಆರೋಗ್ಯಕರ ಟೀಕೆ ಮಾಡಿದ್ರೆ ನಮಗೆ ಒಳ್ಳೇದು. ಟೀಕೆಗಳು ಸಾಯ್ತವೆ, ಆದ್ರೆ ನಮ್ಮ ಕೆಲಸಗಳು ಉಳಿತವೆ. ಅದಕ್ಕೆ ಈ ಎಲ್ಲ ಯೋಜನೆಗಳೇ ಸಾಕ್ಷಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಬಂಧುಗಳೇ, ಈ ತುಂಗಾಭದ್ರ ನದಿಯಲ್ಲಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಈ ನೀರಿನ ಬವಣೆಯನ್ನ ತೀರಿಸಲಿಕ್ಕೆ ರೈತರ ಬದುಕಿಗೆ ಹೊಸ ಕಾರ್ಯಕ್ರಮಗಳನ್ನು ರೂಪಿಸಿ ಇಡೀ ರಾಜ್ಯದಲ್ಲಿ ಕೆರೆಗಳನ್ನು ತುಂಬಿಸಿ
ಸಮಾವೇಶದಲ್ಲಿ ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಕಿಡಿಕಾರಿದ್ರು. ಬಿಜೆಪಿ ಅವರು ಒಂದೇ ವೇದಿಕೆಗೆ ಬರ್ಲಿ, ನಾನು ಕೂಡ ಚರ್ಚೆ ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ರು. ಬಿಜೆಪಿಯವರು ಚರ್ಚೆಗೆ ಸಿದ್ಧರಿಲ್ಲ, ಹೀಗಾಗಿ ಎಷ್ಟೇ ಹೇಳಿದ್ರು ಕೂಡ ಚರ್ಚೆಗೆ ಬರ್ತಾ ಇಲ್ಲ, ಬಿಜೆಪಿಯವರು ಚರ್ಚೆಗೆ ಬರೋದಿಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು. ಇನ್ನು ಬಿಜೆಪಿಯವರು ಕ್ರೌರ್ಯವನ್ನ ಹುಟ್ಟಾಕುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೊಸಪೇಟೆ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ತೀವ್ರವಾಗಿ ವಾಗ್ದಾಳಿಯನ್ನ ನಡೆಸಿದ್ರು.
ಬರ್ಲಿ, ಒಂದೇ ವೇದಿಕೆಗೆ ಬರಲಿ. ಅವ್ರು ಏನ್ ಮಾಡಿದ್ದಾರೆ, ನಾವೇನ್ ಮಾಡಿದ್ದೀವಿ ಅನ್ನೋದನ್ನು ಚರ್ಚೆ ಮಾಡೋಣ. ಅದಕ್ಕೆ ಯಾರು ತಯಾರಿಲ್ಲ, ಬಿಜೆಪಿಯವರು ಯಾರು ತಯಾರಿಲ್ಲ. ಇದನ್ನ ಬಹಳ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಮಗೂ ಬಿಜೆಪಿಯವರಿಗೂ ಬಹಳ ವ್ಯತ್ಯಾಸ ಇದೆ. ಅವರು ಯಾವಾಗಲೂ ಕೂಡ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಅಶಾಂತಿ.
ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.